ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿ ಹನ್ನೆರಡನೇ ಶತಮಾನದಲ್ಲಿ ಮಹಾತ್ಮರು ಹೇಳ್ಯಾರ ಎಲ್ಲ ನಮ್ಮ ಬೀರ ದೇವರ ಅಂಗಳದಲ್ಲಿ ಕೂಡಿರ್ತಕ್ಕಂಥ ಬಂಧು ಬಳಗದವರು ಇಷ್ಟು ಅಚ್ಚುಕಟ್ಟಾಗಿ ಇವತ್ತಿನ ದಿವಸ ಕಾರ್ಯಕ್ರಮದ ಸೇವಾ ತಿಳ್ಕೋಬೇಕ್ರಿ ಬಂಧುಗಳೇ ಮರುಪಾಳೆಯಲ್ಲಿ ಮತ್ತ ಮ್ಯಾಲ ಬರ್ಬೇಕಾಯ್ತು ಅಂತ ಕೇಳಿದ್ರ ಯಾಕ್ರಿಪಾ ನಾವು ಮಾನವರಾಗಿ ಹುಟ್ಟಿ ಬಂದು ಹೌದು ಭಂಡಾರ ಹಚ್ಚಿದ್ರೆ ನಮಗ ಮಂದಿ ಅಸಹ್ಯ ಪಡಬಹುದು ಅಂತ ತಿಳ್ಕೊಂಡು ಕಂಬಳಿ ಹಚ್ಚಿದ್ರೆ ನಮಗೆ ಮಂದಿ ಅಸಹ್ಯ ತಿಳ್ಕೊಂಡು ಭಂಡಾರ ಹಚ್ಚುವುದರಲ್ಲಿ ಕಂಬಳಿ ಹಚ್ಚುವುದರಲ್ಲಿ ಹಾ ನಾವು ಅಸಹ್ಯ ಪಡ್ತೀವಿ ತಿಳ್ಕೊಂಡು ಒಂದು ಸಿಟಿ ರೂಪದಲ್ಲಿ ಹಿಂದಿನವ್ರು ಮಾಡಿರ್ತಕ್ಕಂತ ಕೀರುತಿ ಲೀಲಿ ಪವಾಡಗಳನ್ನ ಕ್ರಮೇಣವಾಗಿ ಸ್ವಲ್ಪ ಸ್ವಲ್ಪ ನಾವು ಕಡಿಮೆ ಮಾಡ್ಲಿಕ್ಕೆ ಹತ್ತಿವು ಕಡಿಮೆ ಮಾಡ್ಲಿಕ್ಕೆ ಹತ್ತಿವು ನಿಮಗೆ ಯಾಕೆ ಇಟ್ಟು ಒತ್ತು ಕೊಟ್ಟು ಹೇಳಬೇಕಾಯ್ತು ಅಂತ ಕೇಳಿದ್ರ ಯಾಕ್ರಿಪ್ಪ ಪೂರ್ವಜರ ಕಥಾಭಾಗವನ್ನ ಯಾರಿಗೆ ಹಂಗ ತಿಳಿತು ಗುರುತಿಲ್ಲ ಉತ್ನಾಳ ಗ್ರಾಮದ ಕಲಾವಿದರು ಪದ್ಯ ಯಾವ್ದು ಹಾಡಿದ್ರು ಗೌಡ್ರು ಹ ಮೇಲನಾಡದ ಗೌಳಿಯರು ಹಿಂದಿನ ಹಿರಿಯರಿಗೆ ಗುರುತದ ಹೊಸ ಯುವಕರಿಗೆ ಗುರುತಿಲ್ಲ ನಮಗೆ ಮೇಲನಾಡದ ಗೌಳಿಯರು ತಮ್ಮ ದನಗಳನ್ನು ಹೊಡ್ಕೊಂಡು ಹೌದೌದು ಬಾರಾಮತಿ ಪಟ್ಟಣಕ್ಕೆ ಬಂದಾಗ ಅನತಮ್ರು ಜಾತ ಜೋತಿ ಯಾರು ಸೋಮರಾಯಗೌಡ ತುಕ್ಕಪ್ಪರಾಯಗೌಡ ಗೌಡ ರಂಗೀನ ಮೂಲೆಯನ್ನು ಒಯ್ದು ಹೆಸರಿ ಮಲಕವನ ಹಬ್ಬವನ್ನ ಅಂಗೈದಷ್ಟ ನೆಲ ಸಾರನ್ನು ಮಾಡಿ ತೆಂಬಿಗೆಯನ್ನು ಇಟ್ಟು ಹೆಸರಿ ಮಲಕವನ ಹಬ್ಬ ಮುಂದಿನ ಬಾಳಿಗೆ ಜಡಿ ಕೂಸಿ ನಾ ಓತ್ತಿ ಕೊಡ್ತೀನಿ ಅಂತೆ ಪದ್ಯ ರೂಪದಲ್ಲಿ ಹೇಳಿದ್ರು ಬಂಧುಗಳೇ ಸತ್ಯ ಆಗಿರ್ತಕ್ಕಂತ ಘಟನೆ ಒಂದ ಸಾರಿ ಜೋರಾದ ಚಪ್ಪಾಳೆ ಕೊಡ್ಬೇಕಾದ್ರೆ ಇದು ಭಾರಾಮತಿ ಗೌಡ್ರು ನಮ್ಮ ಹಾಲು ಮತ್ತವ್ರು ಯಾರು ಈಗ ಯಾನ ಹುಲಜಂತಿಗೆ ಹೋಗ್ತೀವಿ ನೋಡ್ರಿ ನಾವು ದೀಪಾವಳಿ ಇದೇ ಮಾಲಿಂಗರಾಯನ ಬಾಲಕರಿಗಾಗಿರ್ತಕ್ಕಂಥ ಕಥೆ ಪಲ್ತಾಣ ತಾಲೂಕಿನೊಳಗ ಇದು ಯಾರಿಗೆ ತಿಳಿದ್ರ ಅಂತ ಮಹಾತ್ಮರು ಹೇಳಿ ಉಳ್ದಾವ್ ಒಂದು ಚಾಲದಲ್ಲಿ ಯಾನ್ ಹಾಡಿದ್ರು ಅದೇ ಬಾರಾಮತಿ ಗೌಡ್ರು ಜಾತ ಜ್ಯೋತಿ ಜಕ್ಕಪ್ಪ ಮಾಲಪ್ಪ ಶಿವನ ಸಲಗದ ಗೂಳಿಯ ಮೇಲೆ ಕುಂಡಿಸಿಕೊಂಡು ನಾಡನಗರ ತಿರುಗುತ್ತ ಬಂದು ಈ ಎಲ್ಲಿ ಭೀಮಾ ನದಿ ದಡಿ ಮೇಲೆ ಕೀರುತಿಯನ್ನು ಮಾಡಿರ್ತಕ್ಕಂತ ಕತ್ತಿಯನ್ನ ಎಲ್ಲರಿಗೂ ರೋಮಾಂಚನ ಆಗುವಂಗ ಆವತ್ತಿನ ದಾಟಿ ಬ್ಯಾರೆ ಬಡದಾರ ಅವ್ರ ಪಂಡಿತರು ಕರೆ ಇವತ್ತಿನ ದಾಟಿಗಚ್ಚಿ ಹಾಡಿ ತೋರಿಸಿದ್ರು ಅವತ್ತಿನ ದಾಟಿ ಈ ಹಾಡಿಗೆ ಯಾವ್ದತಿ ಕೇಳಿದ್ರ ಕಿನಾಲ ನೀರ ಬಿಟ್ಟಾಗ ಹೋಗತಾರ ಒಗಿಲಾಕ ಹುಡುಗಾರ ದಾಟಿ ಅದು ಹೌದು ಆ ಕಿನಾಲ ನೀರ ಬಿಟ್ಟಾಗ ಹೋಗ್ತಾರ ಒಗಿಲಾಕ ಹುಡುಗಾರ ಅಂತೇಳಿ ದಾಟಿ ಯಾರ ಕೇಳಿದ್ರ ಅವತ್ತ ನಿಜ ಮಾಲಕ್ಕನ್ ಹಾಡಿದ್ರು ಆ ಸಬ್ಬೀರ್ ಡಾಂಗೇ ಅವರದು ನಿಜ ಮಾಲಕ್ಕನ್ ಅವ್ರದ್ದು ಅವತ್ತ ಹವ ಇತ್ತು ಇವತ್ತ ದಾಟಿಯನ್ನ ಯಾವ್ದು ಕ್ರಾಸಿಂಗ್ ಮಾಡಿದ್ರು ಪರಸು ಹಾವೇರಿ ಜಿಲ್ಲಾ ಹನ್ಗಲ್ ತಾಲೂಕಿನ ಕತ್ರಿಕೊಪ್ಪ ಗ್ರಾಮದಲ್ಲಿ ಬಾಲುಬೆಳಗುಂದಿ ಅವರು ಹಾಡಿರ್ತಕ್ಕಂಥ ಸರಿಗಮಪ್ಪ ವೇದಿಕೆಯಲ್ಲಿ ತಂಬದೇ ಆಗಿರ್ತಕ್ಕಂಥ ಧೂಳು ಎಬ್ಬಿಸಿರ್ತಕ್ಕಂಥ ಹುಟ್ಟಿದ ಊರಿಗೆ ಹೋದರೆ ಕಟ್ಟಿ ಬಿಡಿತಾರಂತಕ್ಕಂಥ ದಾಟಿಯಲ್ಲಿ ಅದೇ ಬಾರಾಮತಿ ಗೌಡರ ಕತ್ತಿಯನ್ನ ಹಾಡಿ ಹರಿಶಾರ ಸತ್ಯ ತುಂಬು ಹೃದಯದ ಧನ್ಯವಾದ ಧನ್ಯವಾದಗಳನ್ನು ಹೇಳುತ್ತಾ ಕೇಳಬೇಕಾರೆ ಹಾಲು ಮತದ ಕತ್ತಿ ಇದರೊಳಗೆ ನಮ್ಮ ಬಾರಾಮತಿ ಗೌಡರು ಮಾಡಿರ್ತಕ್ಕಂಥ ಲೀಲೆಯನ್ನ ತಮ್ಮೆಲ್ಲರ ಮುಂದೆ ಪ್ರತಿಪಾದನೆ ಬಹಳ ಒಳ್ಳೆ ರೀತಿಯಿಂದ ನುಡಿ ನುಡಿಗೆ ಬಾರಾಮತಿ ಗೌಡರಿಗೆ ಬಂದಿರ್ತಕ್ಕಂಥ ಕಷ್ಟ ತಮ್ಮೆಲ್ಲರ ಮುಂದೆ ತಿಳಿಸಿಕೊಟ್ಟಾರ ನಮ್ಮ ಬೀರ್ ದೇವರ ಅಂಗಳದಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಯಾತ್ರಿಕರ ಪರವಾಗಿ ಅವರಿಗೆಲ್ಲ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ಇನ್ನು ನಮ್ಮ ಮುದ್ದಿನ ತಂಗಿ ಅಮೋಘ ಸಿದ್ಧ ಅಮೋಘ ಸಿದ್ಧನ ಮಕ್ಕಳ ಮೊಮ್ಮಕ್ಕಳಲ್ಲಿ ಕೂಡ ಹೌದು ಇಂತ ದೊಡ್ಡ ಕತ್ತಿಯಾಗಿ ಅವತ್ತೇಳಿ ಮರ್ತೇದೊಳಗ ಸಾಮಾನ್ಯ ಸಿದ್ಧರಲ್ಲ ಸಾಮಾನ್ಯ ಸಿದ್ಧಾಟಿಕೆಯನ್ನು ಮಾಡಿಲ್ಲ ಅವರು ಕೂಡ ಎಂತ ಲೀಲೆಯನ್ನ ಹಾಡಿ ಹರಿಸ್ತಾರ ನೀವು ಒಟ್ಟೆ ಗದ್ದಲು ಮಾಡ್ಲಾರದೆ ಕುಂತ ನೀವು ಕೇಳುದು ಇವತ್ತಿನ ದಿವಸ ಮಾಡಿದಿರಿ ಅಂದ್ರ ಹೆಂಗ ಗೌಡ್ರ ಕತ್ತಿ ನನ್ನ ಮನಸ್ಸಿಗೆ ನಟ್ಟಿತ್ತು ಆ ಸುಮ್ ಹಾಡಿ ಹೋದ್ರೆ ಎಲ್ಲರಿಗೂ ಅರ್ಥ ಆಗುದಿಲ್ಲರೂ ಹಾಡೋರ್ಗುರ್ತು ತಿಳಿದವ್ರ ಗುರುತು ಹೌದ್ರಿ ನಮ್ಮ ಗೌಡರಿಗೆ ಕಾಡಾಟ ಯಾಕೆ ಬತ್ತು ಆ ಇಸ್ರಿ ಮಲಕೊಂದು ರಂಗೀನ ಮೂಲಿಯವರ ಮೇಲೆ ನಾಡದ ಗೌಳಿಯರು ಹಬ್ಬ ಹಾಕಿದ್ರೆ ಬಾರಾಮತಿ ಭೂಮಿಯಾಗಿ ಬಂದು ಆ ರಂಗಿನ ಮೂಲ ಇವರು ತೇಳಿ ಇವ್ರನ್ನು ಕೂಡ ಹಬ್ಬ ಹಾಕಬೇಕಾಯ್ತು ಜಡಿ ಕೂಸಿಗೆ ಅವತ್ತಿ ಕೊಡ್ಬೇಕಾಯ್ತು ಊರು ಜನ ಇವರಿಗೆ ಹೊಡಿಲಿಕ್ಕೆ ಬಂದಾರ ಏಳು ತಿಳಿ ಗುರು ಸೊನ್ನಾರಸಿದ್ದ ಇವ್ರ ಕೈ ಬಿಡ್ಲಿಲ್ಲ ಅಂತ ಪದ್ಯವನ್ನ ಬಿಲ್ವಾಡ ಗುಡ್ಡದಲ್ಲಿ ಗುರು ಶಿಷ್ಯರು ಕೂಡ್ಯಾರ ಅಂತಕ್ಕಂತ ಒಳ್ಳೆಯ ಚಾಲದ ಅಡ್ಡಿಯಲ್ಲಿ ತಮ್ಮೆಲ್ಲರೂ ಪ್ರತಿಪಾದನೆ ಮಾಡ್ಯಾರ ಅದೇ ತರನಾಗಿ ಮುದ್ದಿನ ತಂಗಿನ ಕೂಡ ಮಾಡ್ತಾಳ ಸರ್ ಸಂಭಾಷಣೆ ಯಾಳೆಯಲ್ಲಿ ಪ್ರಶ್ನೆ ಉತ್ತರದ ಕಲಾಪ ಕರೆಕ್ಟ್ ಆಯಿತು ನನಗೆ ಇಲ್ಲಿ ಏನ್ ಬೇಕಾಗಿತ್ತು ಅಂತ ಕೇಳಿದ್ರ ಕೂಡಿ ನಡೆದ್ರ ಏನ್ ಅಕ್ಕೈತಿ ಅಗಲಿ ನಡೆದಿದ್ರೆ ಏನ್ ಅಕ್ಕೈತಿ ಅಗಲಿದ್ರೆ ಸುಖ ಅಕ್ಕೈತಿ ಅಂತ ಹೇಳಿ ಕಲಬುರ್ಕಿ ಮುದುಕನ್ ಮಾಸ್ತರ ಹಿಂದಿನ ಪಾಳಿ ಪಾಳಿಯೊಳಗೆ ಮಾತಾಡ್ಯಾರ ಕೂಡಿದ್ರೆ ಸುಖ ಆಗ್ತೈತೆ ಅಂತೇಳಿ ಉತ್ತನಾಳ ಪರಸು ಸರ್ ಈ ಪಾಳಿ ಒಳಗೆ ಖರೆ ಅದರ ತಕ್ಕವಾಗಿರ್ತಕ್ಕಂತ ಒಂದು ಸಿದ್ಧಾಂತ ಮಾತ ಇಂಥವರೇ ಕೂಡ ಇದ್ದು ಜಗತ್ತದೊಳಗೆ ಏನ ರಾಮ ಲಕ್ಷ್ಮಣ ಕೂಡಿದ್ರು ಪಂಚ ಪಾಂಡವರು ಕೂಡಿದ್ರು ಯಾರು ಇಂಥವ್ರು ಕೂಡಿದ್ದು ಜಗತ್ತದೊಳಗ ಅಜರಾಮರವಾದ ಕೆಲಸ ಆಗ್ಯದ ಇನ್ನೂ ಉಳಿದೈತಿ ಪಾರೊಂದು ಪೋರಿ ನೆಲ್ಲವಂದ ಗಂಗೆ ಸೂರ್ಯ ಹುಟ್ಟಿ ಮುಳುಗೋರಿಗೆ ಇದೇ ಗುರುತೈತಿ ಅಂತೇಳಿ ಮುಂದಿನ ಪಾಳಿಗೆ ಒಂದು ವೇದಾಂತದ ಮಾತ ಪ್ರಮಾಣದ ಮಾತ ಸತ್ಯದ ಮಾತ ಒಳ್ಳೆ ಉದಾಹರಣೆ ತಕ್ಕೊಂಡು ಹೇಳ್ರಿ ಅಂತೇಳಿ ನಿಮ್ಮಲ್ಲಿ ಒಂದು ವಿನಂತಿ ಮಾತದ ಈಗ ಯಾಕಂದ್ರೆ ಒಂದು ಸ್ವಲ್ಪ ಮ್ಯಾಲ ಮಾತಾಡಿದ್ರಿ ಒಂದು ಸ್ವಲ್ಪ ಸಮಯದ ಅಭಾವ ನೋಡ್ಕೊಂಡು ಮ್ಯಾಲ ಹೆಂಗ ಮಾತಾಡಿದ್ರಿ ಅಭ್ಯಕದು ಸತ್ಯ ನಾಲ್ಕು ಮಂದಿ ಕೂಡ್ಕೊಂಡ ಸಂಘಟನದಿಂದ ಇದು ಮಾಡುದು ಸತ್ಯ ಕರ ಹಿಂದ್ ಹಿಂತವ್ರು ಮಾಡಿಟ್ಟು ಒಂದು ಒಳ್ಳೆ ಉದಾಹರಣೆ ನೀವು ಮುಂದಿನ ಪಾಳಿ ಕೊಡ್ಬೇಕಂತಕ್ಕಂತ ವಿಚಾರ ನಿಮಗ್ ಕೊಟ್ಟು ನೀವು ಕೂಡ ಈ ಪಾಳಿಯಲ್ಲಿ ಅಗಲಿದ ಕಥಿಯನ್ನ ನೀವು ಹೇಳೋರ್ ಒಂದೇ ಉದಾಹರಣೆ ಕೊಡ್ರಿ ಕರ ಹಣ್ಣು ಬಾಳಿಕಾಯಿ ಸುಲದಂತದೊಂದು ಒಂದು ಒಳ್ಳೆ ಉದಾಹರಣೆ ಕೊಟ್ಟು ಅಗಲಿದ್ರ ಸುಖ ಐತೆ ಅಂತ ಹೇಳಿರಿ ಆ ಸುಖದ ಮಾತನ್ನ ನೀವು ತಿಳಿಸಿಕೊಡ್ತೀರಿ ನಮ್ಮ ಇಲ್ಲಿ ಬೀರದೇವ್ರ ದೇವ್ರ ಅಂಗಳದ ಕೂಡಿರ್ತಕ್ಕಂಥವ್ರು ಜ್ಞಾನಕ್ಕ ಇವತ್ತಿನ ದಿವಸ ಹೋಗಿ ಮುಟ್ಟಂತ ಮಾತು ಹೇಳ್ತೀರಿ ಅಂತೇಳಿ ಎರಡು ನನ್ನ ಮಾತಿಗೆ ಪಾಳೇಲಿ ವಿರಾಮ್ ಕೊಟ್ಟು ಎಲ್ಲಾರು ಜೋಳ ಚಪ್ಪಾಳೆ ಕೊಡಬೇಕು ತಂಗಿಯವ್ರು ಪಾಳೆ ಚಾಲು ಮಾಡಬೇಕು ಹೌದೌದು ರೊಕ್ಕ ಕೊಟ್ಟವ್ರ ಹೆಸರು ಯಾರೀ ಹಲವ ಯಾವ ನನ್ನ ಎಡಬಿಡದೆ ಕಾರ್ಯಕ್ರಮ ಇರುತ್ತೆ